ಹಾಂ, ಸ್ಲೀಪಿಂಗ್ ಲೈನ್.
ಆಮೇಲೆ ಸಿಪಿನ ಹಿಂಗಿಲ್ಲಿದ್ದ ಇಲ್ಲೇ ಸ್ಟಾಪ್.
ಹ್ಞೂ, ಎ.
ಎ
ಹಾಂ, right, forward slanting line.
Four nine. ಆಮೇಲೆ ಇಲ್ಲೇ back nine.
ಹ್ಞೂ, backward slanting line. After sleeping line.
ಸಿಪಿನ ಇಲ್ಲಿದ್ದ ಇಲ್ಲೇ ಸ್ಟಾಪ್.
ಏನಾಯಿತು ಅದು?
ಹಿಂಗ ಇಲ್ಲಿ ಸ್ಟಾಪ್.
ಎ. ಏನು ಹೆಸರು ಅವಂದು?
ಎ ಆ ಇದ ಇದು ಸಿಪಿನ ಎ ಎ
ಹಾಂ, ಎ. ಯಾರದು? ಹಾಂ, ಕುತ್ಕೋ, ಕುತ್ಕೊಂಡು ಬರಿ ಇವಾಗ. ಇವಾಗ ಬರಿ ನೋಡೋಣ. ಹಾಂ, ಹೇಳಿ, ಹೇಳ್ತಾ ಬರಿ. Forward slanting line,
four nine.
very good.
ಆಮೇಲೆ back nine.
Backward slanting line, very good.
ಆಮೇಲೆ ಇಲ್ಲಿ ಇಲ್ಲಿದ್ದ
ಯಾವ ಲೈನ್ ಅದು? Sleeping line.
ಸಿಪಿನ
ಹಾಂ, ನೆಕ್ಸ್ಟ್
ನೆಕ್ಸ್ಟ್ ಇಲ್ಲಿದ್ದ ಇಲ್ಲೇ
ಎಲ್ಲಿಂದ ಬರಿಬೇಕು? No no, wrong wrong wrong.
ಹೆಂಗೆ ಹೋದೆ ಇಲ್ಲಿದ್ದ ಇಲ್ಲೇ first nine.
Go there. ಹಾಂ, say forward slanting line, very good.
ಆಮೇಲೆ ಇಲ್ಲೇ back nine.
Backward slanting line, very good.
ಆಮೇಲೆ ಸಿಪಿನ್ ಸಿಪಿನ ಗಿನ ಹಾಕಿ ತಡ್ಕ ನೀವು ಹಂಗ ನೀವು ಹಂಗ ಆಮೇಲೆ ಬ್ಯಾಕ್ nine ಸಿಪ್ಪಿ nine ಇಲ್ಲಿದ್ದ ಇಲ್ಲೇ ಸ್ಟಾಪ್.
Sleeping line. ಅವನು ಹೊಟ್ಟೆ ಮೇಲೆ ಸ್ಲೀಪಿಂಗ್ ಲೈನ್ ಹಾಕು. ಯಾವಾಗ? ಆ sleeping line, very good. ಆ ಸೈಡ್ ಹಾಕಿಲ್ವಲ್ಲ ಸ್ಲೀಪಿಂಗ್ ಲೈನು?
ಇಲ್ಲೇ
ಎಲ್ಲಿ ಹಾಕಿಲ್ಲ ಸ್ಲೀಪಿಂಗ್ ಲೈನ್ ನೋಡು ನೀನು.
ಇಲ್ಲೇ
ಇಲ್ಲ, ಎಲ್ಲಿ ಹಾಕಿಲ್ಲ ನೀನು?
ಇಲ್ಲ ಹಾಕಿಲ್ಲ.
No, wrong.
ಇಲ್ಲೇ ಇಲ್ಲೇ ಬ್ಯಾಕ್ ನೈನ್
ಇಲ್ಲಿ ಇಲ್ಲಿ ನೋಡು, ಇಲ್ಲಿ ಹಾಕಿದ್ಯಾ ಸ್ಲೀಪಿಂಗ್ ಲೈನು?
ಹಾಕಿಲ್ಲ, ಇಲ್ಲ ಹಾಕಿಲ್ಲ.
ಎಲ್ಲಿ ಹಾಕಿದ್ಯಾ ಸ್ಲೀಪಿಂಗ್ ಲೈನ್?
ಇಲ್ಲೇ ಸಿಪ್ಪಿ ನೈನ್ ಇಲ್ಲೇ ಸ್ಟಾಪ್.
ಎ.
ಮತ್ತೆ ಇಲ್ಲೇ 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 A A four Apple.
ಹ್ಮ್ ಹೇಳಬೇಕು. A, A for apple. ಹಾ, ಬರೀ ಇವಾಗ.
ಆಮೇಲೆ ಇಲ್ಲಿ
ಹಾಂ, forward slanting line, very good.
four nine. ಆಮೇಲೆ back nine.
Backward slanting line, yes.
ಆಮೇಲೆ ಸಿಪ್ಪಿ ನೈನ್.
Sleeping line. ಏನಾಯಿತು ಇವಾಗ?
ಯಾ ಸಿಪ್ಪಿ ನೈನ್.
ನೋ, ಏನ್ ಮಾಡಿದ್ಯಾ ಇವಾಗ? ಏನ್ ಬರ್ದಿದ್ಯಾ?
ಯಾ ಸಿಪ್ಪಿ ನೈನ್.
ನೋ. ಗುಗ್ಗಿ वो क्या लिखा?
ಇಲ್ಲೇ ಇದು
गुग्गी वो क्या लिखा?
ಇದು ಏನಂದ್ರೆ ಬ್ಯಾಕ್ ನೈನ್.
हाँ, नो.
ಇದು
गुग्गी, ये कौन सा लेटर है उसको बोलो.
ಬೋಲ
ये कौन सा लेटर है गुग्गी? इसका क्या नाम है?
ಎ ಎ ಇದು ಶಿಪ್ಪಿನ ಎ.
हाँ, ಹೇಳು, ಯಾರಿದು? ಎ.